ಇವತ್ತು ಮೊದಲನೇದಾಗಿ ನನ್ನ ವಿಡಿಯೋಸ್ ನೋಡ್ತಾ ಇರುವ ಎಲ್ಲ ಅಕ್ಕ ತಂಗಿದಿರಿಗೂ ಅಂದರೆ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಕಣ್ರಮ್ಮ. ಹೌದು ಕಣ್ರಮ್ಮ, ನಮ್ಮ ಕಡೆಯಿಂದನೂ ಎಲ್ರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಕಣ್ರಮ್ಮ. ಮಹಿಳೆಯರೆಲ್ಲರೂ ಸ್ವಲ್ಪ ಧೈರ್ಯವಾಗಿ ಸಂಸಾರನ ದಬ್ಕೊಂಡು ಹೋಗ್ಬೇಕು ಅಂತ ಆಶಿಸ್ತೀವಿ ಕಣ್ರಮ್ಮ. ಹೌದು, ನಮ್ಮ ಕಡೆಯಿಂದನೂ ಎಲ್ರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹೌದು, ನಮ್ಮ ಕಡೆಯಿಂದನೂ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಕಣ್ರಮ್ಮ. ಹೌದು ಕಣ್ರಮ್ಮ, ನಂದು ಸೇಮು. ಇವಾಗ ವಿಡಿಯೋ ನೋಡ್ಕೊಂಬರೋಣ ಬರ್ರಿ. ಹಾಗೆ ಇನ್ನೊಂದು ವಿಚಾರ ಕಣ್ರಮ್ಮ, ನಮ್ಮ ವಿಡಿಯೋದಲ್ಲಿ ಏನಾದರೂ ಚಿಕ್ಕ ಪುಟ್ಟ ತಪ್ಪುಗಳಿದ್ದರೆ ಕ್ಷಮಿಸಿ ಕಣ್ರಮ್ಮ, ಇಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ ಕಣ್ರಮ್ಮ ಮರೀದಲ್ಲೇ.
ಹೌದು ವೀಕ್ಷಕರೇ, ನಮ್ಮ ವಿಡಿಯೋದಲ್ಲಿ ಏನಾದರೂ ಚಿಕ್ಕ ಪುಟ್ಟ ತಪ್ಪಿದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಾವು ಚೆಕ್ ಮಾಡ್ತೀವಿ 2-3 ಸಲ. ಆದ್ರೂ ಏನಾದರೂ ಬೈ ಮಿಸ್ಟೇಕ್ ಆಗಿ ತಪ್ಪಿದರೆ ಕ್ಷಮಿಸಿ, ಇಲ್ಲಾಂದರೆ ಕಮೆಂಟ್ ಮೂಲಕ ತಿಳಿಸಿ, ಸರಿನಾ?
ಏನಮ್ಮ ಗೀತಮ್ಮ, ರಾಮಪ್ಪ ತಿಂಡಿ ಆಯ್ತೇನು?
ಹ್ಞೂ ಆಯಿತು ಕಣಜ್ಜಿ.
ಹ್ಞೂ ಅಜ್ಜಿ ಆಯಿತು, ನಮ್ಮದು ತಿಂಡಿ ಆಯಿತು. ಹೋಗೋಣ ಕೆಲಸಕ್ಕೆ ಅಂತ ಇಲ್ಲಿ ನಿಂತಿದ್ದೀವಿ ನೋಡಿ. ಬನ್ನಿ, ನೀವು ತಿಂಡಿ ತಿಂದು ಬನ್ನಿ, ನಮ್ಮನೆಯಲ್ಲಿ ಸ್ವಲ್ಪ ತಿಂದು ಬನ್ನಿ. ಆಯಿತು ಗೀತಾ, ನಮ್ಮದು ತಿಂಡಿ ಆಯಿತು. ಇದು ಉಪ್ಪು ಖಾಲಿ ಆಗಿತ್ತು ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಅಂಗಡಿಗೆ ತಗೊಂಡು ಬರೋಣ ಅಂತ, ಹಂಗೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇದೇ ಹಿಂಗೆ ಬಂದೆ ನೋಡು. ಹೌದಾ ಅಕ್ಕ, ಮಕ್ಕಳು ಅಲ್ಲೇ ಇದ್ದಾರಾ ಮನೆ ಹತ್ರ? ಯಾವಾಗಾದರೂ ಒಂದ್ಸಲ ಬರ್ತೀವಿ ಕಣಕ್ಕ ನಿಮ್ಮ ಮಕ್ಕಳು ನೋಡೋದಕ್ಕೆ. ಹ್ಞೂ ಸರಿ ಕಣಮ್ಮ, ಈ ಭಾನುವಾರ ಬರ್ರಿ. ಗೀತಾ, ಸ್ಯಾರಿ ಉಟ್ಕೊಳ್ಳೋದಲ್ವಾ ಇವತ್ತು? ಮಹಿಳಾ ದಿನಾಚರಣೆ ಅಲ್ವಾ ಇವತ್ತು? ನಮ್ಮ ಗಾರ್ಮೆಂಟ್ಸಲ್ಲೂ ಸಹ ಮಾಡ್ತಾರೆ ನೋಡು, ಆಚರಣೆ ಮಾಡ್ತಾರೆ ಮಹಿಳಾ ದಿನಾಚರಣೆ. ನಿನ್ನೆನೇ ಹೇಳ್ಬೇಕಾಗಿತ್ತು, ನಾನು ಮರ್ತೋದೆ ನೋಡು. ಹೌದಾ ಅಕ್ಕ, ಮಹಿಳಾ ದಿನಾಚರಣೆ ಮಾಡ್ತಾರಾ ಗಾರ್ಮೆಂಟ್ಸಲ್ಲೂ? ನನಗೆ ಗೊತ್ತಿಲ್ಲ ನೋಡು, ನಾನು ಇನ್ನೂ ಇದೆ ಅಲ್ವಾ ಫಸ್ಟ್ ಟೈಮು ಕೆಲ್ಸಕ್ಕೆ ಹೋಗ್ತಾ ಇರೋದು, ನನಗೆ ಗೊತ್ತಿಲ್ಲ ನೋಡು. ಸ್ಯಾರಿ ಏನು ಬೇಡ ಬಿಡಕ್ಕ, ನನಗೆ ಇದರಲ್ಲೇ ಕಂಫರ್ಟ್ ಆಗಿರುತ್ತೆ, ಅದು ಓಡಾಡೋಕ್ಕಾಗಲ್ಲ ಏನೂ ಇಲ್ಲ ಸ್ಯಾರಿ ಉಟ್ಕೊಂಡ್ರೆ, ಅದಕ್ಕೋಸ್ಕರ. ರೀ, ನಿಮ್ಮ ಫ್ಯಾಕ್ಟ್ರಿಯಲ್ಲೂ ಮಾಡ್ತಾರಾ ಮಹಿಳಾ ದಿನಾಚರಣೆ?
ಹ್ಞೂ ಗೀತಾ, ನಮ್ಮ ಫ್ಯಾಕ್ಟ್ರಿಯಲ್ಲೂ ಸ್ವಲ್ಪ ಜನ ಇದ್ದಾರೆ ಹೆಣ್ಮಕ್ಳು, ಅವ್ರು ಮಾಡ್ಕೋತಾರೆ ನೋಡು.
ಹೌದೇನು, ಸರಿ ಅಕ್ಕ. ಯಾವ ಥರ ಆಚರಣೆ ಮಾಡ್ತಾರೆ ಹೇಳಕ್ಕ ಸ್ವಲ್ಪ. ನಮ್ಮ ಗಾರ್ಮೆಂಟ್ಸಲ್ಲಿ ಜಾಸ್ತಿ ಹೆಣ್ಮಕ್ಳೇ ಅಲ್ವಾ ಇರೋದು, ಅದಕ್ಕೋಸ್ಕರ ಮಹಿಳಾ ದಿನಾಚರಣೆ ಮಾಡ್ತಾರೆ ಕಣಮ್ಮಿ. ಸ್ವೀಟ್ ಕೊಟ್ಬಿಟ್ಟು, ಅರಿಶಿನ ಕುಂಕುಮ ಕೊಟ್ಬಿಟ್ಟು, ಹೂವು ಕೊಟ್ಬಿಟ್ಟು ಮಾಡ್ಕೊತೀವಿ ಕಣಮ್ಮಿ. ಯಾಕೆ ಮಾಡ್ತಾರೆ ಅಂತಲೂ ಹೇಳಮ್ಮ, ಹಂಗೇನು ನಮಗೂ ಗೊತ್ತಿಲ್ಲ. ಅದೇ ಕಣಜ್ಜಿ, ಅವಾಗೆಲ್ಲ ಹೆಣ್ಮಕ್ಳು ಜಾಸ್ತಿ ಎಲ್ಲೂ ಹೋಗ್ತಾ ಇರಲಿಲ್ಲ ಅಲ್ವಾ, ಮನೇಲೇ ಇರ್ತಿದ್ರು ಅಲ್ವಾ, ಮನೆ ಕೆಲಸ ಮಾಡಿಕೊಂಡು. ಇವಾಗ ಗಾರ್ಮೆಂಟ್ಸಿಗೂ ಎಲ್ಲದಕ್ಕೂ ಹೋಗ್ತಾರಲ್ವ, ಬಸ್ ಕಂಡಕ್ಟ್ರ್ ಆಗಿದ್ದಾರೆ, ಮತ್ತು ಟೀಚರ್ ಆಗಿದ್ದಾರೆ ಸ್ಕೂಲಲ್ಲಿ, ಆಮೇಲೆ ಎಲ್ಲ ಫೀಲ್ಡಲ್ಲೂ ಇದ್ದಾರಲ್ವ ನಮ್ಮ ಹೆಣ್ಮಕ್ಳು, ಪೈಲಟು ಸಹ ಆಗಿದ್ದಾರಲ್ವ ವಿಮಾನದಲ್ಲಿ. ಅದಕ್ಕೋಸ್ಕರ ಆಫೀಸ್ಗಳಲ್ಲೂ ಹೋಗ್ತಾರೆ ಕೆಲಸಕ್ಕೆ ಹೆಣ್ಮಕ್ಳು, ಆಮೇಲೆ ಗಾರ್ಮೆಂಟ್ಸಲ್ಲಿ ಈ ಥರ ಎಲ್ಲದರಲ್ಲೂ ಇದ್ದಾರಲ್ವ ಹೆಣ್ಮಕ್ಳು. ಹೆಣ್ಮಕ್ಳಿಗೂ ಸಮಾನತೆ ಕೊಟ್ಟೈತಲ್ವ ಗೌರ್ಮೆಂಟು, ಅದಕ್ಕೋಸ್ಕರ ಮಹಿಳಾ ದಿನಾಚರಣೆ ಅಂತ ಆಚರಣೆ ಮಾಡ್ಕೋತಾರೆ. ಹ್ಞೂ ಕಣಮ್ಮ, ಆವಾಗ ಗಂಡಸರು ದುಡಿಯೋಕೆ ಹೋಗೋರು, ಹೆಣ್ಮಕ್ಳು ಹೆಂಗಸರು ಮನೆಯಲ್ಲಿ ಮನೆ ಕೆಲಸ ಮಾಡಿಕೊಂಡು ಇರ್ತಿದ್ರು. ಅದಕ್ಕೆ ಕಣಜ್ಜಿ, ಇವಾಗ ಹೆಣ್ಮಕ್ಳಿಗೂ ಎಲ್ಲದರಲ್ಲೂ ಸಮಾನತೆ ಬೇಕು ಅಂತ ಇದು ಮಾಡಿಬಿಟ್ಟು ಸಮಾನತೆ ಕೊಟ್ಟಿದೆಯಂತೆ ಗೌರ್ಮೆಂಟು. ಅದಕ್ಕೋಸ್ಕರ ವುಮೆನ್ಸ್ ಡೇ, ಮಹಿಳಾ ದಿನಾಚರಣೆ ಅಂತ ಆಚರಿಸ್ಕೊತೀವಿ ನೋಡು. ಹ್ಞೂ, ನಮ್ಮ ಮನೆಯವ್ರ ಫ್ಯಾಕ್ಟ್ರಿಯಲ್ಲೂ ಸಹ ಆಚರಿಸ್ಕೊತಾರಂತೆ ಇವತ್ತು, ಹಂಗೆ ಅಂತಿದ್ರು ಬೆಳಿಗ್ಗೆ. ಹ್ಞೂ ಕಣಮ್ಮ, ಮಹಿಳೆಯರ ದಿನಾಚರಣೆ ಅಲ್ವಾ, ಎಲ್ಲೆಲ್ಲಿ ಇರ್ತಾರೋ ಅವರು ಅಲ್ಲೆಲ್ಲ ಆಚರಿಸ್ಕೊತಾರೆ ನೋಡು. ಹೌದಾ ಅಕ್ಕ, ಚೆನ್ನಾಗಿ ಆಚರಿಸ್ಕೊತಾರೆ ಹಾಗಾದರೆ ನಮ್ಮ ಗಾರ್ಮೆಂಟ್ಸಲ್ಲೂ. ನನಗೆ ಇವತ್ತು ಮಹಿಳೆಯರ ದಿನಾಚರಣೆ ಅಂತ ಗೊತ್ತು, ಆದರೆ ಗಾರ್ಮೆಂಟ್ಸಲ್ಲಿ ಆಚರಿಸ್ತಾರೋ ಇಲ್ವೋ ಅಂತ ಗೊತ್ತಿರಲಿಲ್ಲ ಅಷ್ಟೇ. ಆಚರಿಸ್ಕೊತೀವಿ ಕಣಮ್ಮಿ, ವರ್ಷ ವರ್ಷ ಆಚರಿಸ್ಕೊತೀವಿ ನೋಡು, ಚೆನ್ನಾಗಿರುತ್ತೆ. ಇವತ್ತು ಬಂದು ನೋಡು ಯಾವ ಥರ ನಿನಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ. ಇಷ್ಟ ಆಗುತ್ತೆ ನೋಡು, ಚೆನ್ನಾಗೇ ಮಾಡ್ತಾರೆ. ಇವತ್ತು ಗಾರ್ಮೆಂಟ್ಸಲ್ಲಿ ಎಲ್ಲರೂ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ ಕಣಮ್ಮಿ. ಎಲ್ಲರೂ ಹೊಸ ಹೊಸ ಸೀರೆಗಳನ್ನ ಉಟ್ಕೊಂಡು ನೀಟಾಗಿ ರೆಡಿ ಆಗಿಬಿಟ್ಟು ಡೈಲಿ ಬರೋ ಥರ ಬರೋದಿಲ್ಲ ನೋಡು, ಇವತ್ತು ಸ್ವಲ್ಪ ಕಲರ್ಫುಲ್ಲಾಗಿ ಬಂದಿರ್ತಾರೆ. ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಇದ್ರೂ ಈ ಥರ ಏನಾದರೂ ಫಂಕ್ಷನ್ಗಳು, ಆಮೇಲೆ ಹಬ್ಬಗಳು, ಆಮೇಲೆ ಈ ಥರ ಮಹಿಳಾ ದಿನಾಚರಣೆ ಇದ್ದರೆ ಚೆನ್ನಾಗಿ ರೆಡಿಯಾಗಿ ಬರ್ತಾರೆ. ಅವ್ರ ಕಷ್ಟನೆಲ್ಲ ಮರೆತು ಬಿಟ್ಟು ಅವರು ಎಷ್ಟು ಕಷ್ಟ ಇದ್ರೂ ಈ ಥರ ಫಂಕ್ಷನ್ ಇದ್ದಾಗ, ಆಮೇಲೆ ಸ್ಯಾಲ್ರಿ ಕೊಡೋವಾಗ ಖುಷಿ ಖುಷಿಯಾಗಿರ್ತಾರೆ ಕಣಮ್ಮಿ. ಅಕ್ಕ, ನಮಗೂ ಸ್ವಲ್ಪ ಸ್ವೀಟ್ ತಗೊಂಬಾರೆ. ಏ, ಅಷ್ಟೊಂದು ಸ್ವೀಟ್ ಕೊಡಲ್ಲ ಕಣಮ್ಮಿ, ಸ್ವಲ್ಪನೇ ಕೊಡ್ತಾರೆ. ನಂಗಿಷ್ಟೇ ನೋಡಮ್ಮ ಗೊತ್ತಿರೋದು ಮಹಿಳೆಯರ ದಿನಾಚರಣೆ ಬಗ್ಗೆ. ನಿಮ್ಗೇನಾದರೂ ಗೊತ್ತಿದ್ದರೆ ಹೇಳಿ ಅಷ್ಟೇ.
ಬನ್ನಿ ಬನ್ನಿ, ಟೈಮ್ ಆಯಿತು ಬನ್ನಿ, ಬಸ್ ಹೋಗ್ಬಿಡುತ್ತೆ ಬನ್ನಿ ಇನ್ನು. ಏನ್ರಮ್ಮ, ಎಲ್ರಿಗೂ ಮಹಿಳೆಯರ ದಿನಾಚರಣೆಯ ಶುಭಾಶಯಗಳು ಕಣ್ರಮ್ಮ.
ನಿಮಗೂ ಕೂಡ ಕಣ್ರಮ್ಮ. ಹೌದು, ನಿಮಗೂ ಕೂಡ happy women's day.
Thank you, thank you.
ನಮಗೂ ಅಷ್ಟೇ ಬಿಡಕ್ಕ ಗೊತ್ತಿರೋದು.
ಹೌದು ಹೌದು.
ಆದರೂ 100% ಗೊತ್ತಿರೋರು ಯಾರೂ ಇರೋದಿಲ್ಲ ಅಲ್ವಾ ಇಲ್ಲಿ? ಎಲ್ಲರೂ ಕಲಿತಾ ಇರ್ತಾರೆ ಹುಟ್ಟದಾಗಲೇ, ಯಾರೂ ಕಲ್ತಿರಲ್ಲ ನೋಡು. ಪರ್ಫೆಕ್ಟು ನಮಗೆಲ್ಲ ಗೊತ್ತಿದೆ ಅನ್ನೋರು ಯಾರೂ ಇರೋದಿಲ್ಲ ಅನಿಸುತ್ತೆ ನನಗೇನು. ಹೌದು ಬಿಡಕ್ಕ, ಎಲ್ಲರಿಗೂ ಏನು ಎಲ್ಲನೂ ಗೊತ್ತಿರೋದಿಲ್ಲ ಅಲ್ವಾ?
ನಮ್ಮ ಗಾರ್ಮೆಂಟ್ಸಲ್ಲಿ ಹೆಂಗಸ್ರದ್ದು ಚಿತ್ರ ಬಿಡಿಸಿರೋದು ಒಂದು ಬೋರ್ಡ್ ಥರ, ಇಲ್ಲ ಅಂದರೆ ಬಟ್ಟೆಯಲ್ಲಿ ಹೆಂಗಸ್ರದ್ದು ಒಂದು ಚಿತ್ರ ಬಿಡಿಸಿರೋ ಥರ ಅದನ್ನು ಇಟ್ಬಿಟ್ಟು ಎಲ್ಲರೂ ಸ್ವೀಟ್ ಕೊಟ್ಕೊಳ್ಳೋದು, ಆಮೇಲೆ ಅರಿಶಿನ ಕುಂಕುಮ ಕೊಟ್ಕೊಂಡು ಹೂವು ಕೊಟ್ಕೊಳ್ಳೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.